ಸಿಂಪಲ್ಲಾಗಿ ಮಟನ್ ಮಸಾಲ biryaniನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲಿರೋ ಸಾಮಾನುಗಳನ್ನ ಯೂಸ್ ಮಾಡಿಕೊಂಡು ಅದ್ಭುತವಾಗಿ ಮಾಡ್ಕೊಳ್ಬೋದು. ನೀವು ತುಂಬ ಥರ biryaniನ ಟ್ರೈ ಮಾಡಿರ್ತೀರ. ಈ ಸಲ ಈ ಥರ ಮಸಾಲೆನ ಹುರಿದು ರುಬ್ಬಿ ಮಾಡಿ ಒಂದು ಸಲ ಟ್ರೈ ಮಾಡಿ. ಡಾಬಾ ಸ್ಟೈಲಲ್ಲಿ, ಹೋಟೆಲ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ರೀತಿ ಮಸಾಲೆ mutton biryani ಇರುತ್ತೋ ಅದೇ ರೀತಿ ಅದ್ಭುತವಾಗಿ ಟೇಸ್ಟ್ ಅದೇ ರೀತಿ ಬಂದಿತ್ತು ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಮಾತ್ರ ಅಲ್ಲ, ತಿನ್ನಲಿಕ್ಕೆ ಕೂಡ ಅಷ್ಟೇ ಚೆನ್ನಾಗಿತ್ತು. ಎಲ್ಲರಿಗೂ ನಮಸ್ಕಾರ, devika adugeಗೆ ಸ್ವಾಗತ. ನಾನು ದೇವಿಕಾ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಮಸಾಲೆ ಪ್ರಿಪ್ರೇಷನ್ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪ್ಯಾನ್ ಇಟ್ಟು ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಅದು ಕಾಯ್ದ ಮೇಲೆ ನಾನು 2 ಈರುಳ್ಳಿಗಳನ್ನ ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ kg ರೈಸಿಗೆ ಮಾಡ್ತಿದ್ದೀನಿ. ಅರ್ಧ kg mutton, ಅರ್ಧ kg ರೈಸ್ಗೆ. ನೀವು ಜಾಸ್ತಿ ಮಾಡೋದಾದರೆ ಹಾಕ್ಕೊಳ್ಳಿ ಜಾಸ್ತಿ ನೀವು ಮಸಾಲೆನ ನೋಡಿ. ಈಗ ನಾನು ಇದಕ್ಕೆ 10 ಹೆಸರು ಬೆಳ್ಳುಳ್ಳಿ ಮತ್ತು 1 ಇಂಚು ಶುಂಠಿನ ಕೂಡ ಹೆಚ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಕೆಂಪಾಗೋವರೆಗೂ. ಇದಾದ ನಂತರ ಇದಕ್ಕೆ ನಾನು 2ರಿಂದ 3 ಪೀಸ್ ಚಕ್ಕೆ, ಒಂದು 10 ಮೆಣಸಿನ ಕಾಳುಗಳು, 1 ಸ್ಟಾರ್ ಅನಾನಸ್ಸು, 1 ಮರಾಠಿ ಮೊಗ್ಗು, 1 ಜಾಫುಲು ಸ್ವಲ್ಪ ಹಾಕೊಳ್ಳಿ, ಟೇಸ್ಟಿಗೆ ಚೆನ್ನಾಗಿರುತ್ತೆ. ಇದನ್ನು ಹಾಕಿ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ 2 ಸ್ಪೂನ್ ಎಣ್ಣೆ ಹಾಕಿದರೆ ಅಷ್ಟೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಅದ್ರ ಜೊತೆಗೆ ನಾನು ಇಲ್ಲೊಂದು 2 ಲವಂಗನ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ನೀವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದಕ್ಕೆ ನಾನು 1 ಸ್ಪೂನ್ನಷ್ಟು ಧನಿಯಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಫ್ರೆಶ್ಶಾಗಿ ನಾವು ಮಸಾಲೆ ರುಬ್ಬಿ ಮಾಡೋದ್ರಿಂದ ಫ್ರೆಶ್ ಫ್ರೆಶ್ ಇಂಗ್ರೀಡಿಯೆಂಟ್ನ ರುಬ್ಬಿ ಮಾಡ್ಕೊಳ್ಳೋದ್ರಿಂದ ಫ್ರೆಶ್ ಇಂಗ್ರೀಡಿಯೆಂಟ್ನ ಬಳಸ್ತಾ ಇದ್ದೀನಿ. ನಾನಿಲ್ಲಿ 4ರಿಂದ 5 ಒಣಮೆಣಸಿನ್ಕಾಯಿನ ಹಾಕೋತಿದ್ದೀನಿ. ಖಾರ ನೋಡಿ ಹಾಕ್ಕೊಳ್ಳಿ. ಖಾರ ಕಡಿಮೆ ಆದರೆ ಬೇಕಾದರೆ ಖಾರದ ಪುಡಿ ಸೇರಿಸ್ಕೊಳ್ಬೋದು, ಜಾಸ್ತಿ ಆದರೆ ಚೆನ್ನಾಗಿ ಅನಿಸಲ್ಲ. ಅರ್ಧ kgಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಸಾಲೆ ಹಾಕ್ಕೊಳ್ಳಿ. ನೀವು ಜಾಸ್ತಿ ಮಾಡೋದಾದರೆ ಈ ಮಸಾಲೆ ಕ್ವಾಂಟಿಟಿನ ಹೆಚ್ಚಿಸ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ಒಂದು ಕಡೆ ಆರಲಿಕ್ಕೆ ಬಿಟ್ಬಿಡೋಣ. ಆರದ ನಂತರ ಇದನ್ನೊಂದು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಸಣ್ಣಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸಣ್ಣಗೆ ರುಬ್ಬಿ ಇಟ್ಕೊಳ್ಬೇಕಾಗುತ್ತೆ. ಪೇಸ್ಟ್ ಮಾಡಿ ನೋಡ್ತಾ ಇರ್ಬೋದು ಹೀಗೆ. ನಾವಿಲ್ಲಿ ಈಗ ಇನ್ನೊಂದು ಚಿಕ್ಕ ಕುಕ್ಕರ್ ತೊಗೊಂಡ್ಕೊಂಡಿದ್ದೀನಿ. ನಾನಿಲ್ಲಿ ಕುಕ್ಕರ್ ತೊಗೊಂಡು ಒಂದೇ ಒಂದು ಹನಿಯಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದು 1/4 ಸ್ಪೂನಷ್ಟು ನಾನೀಗ ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ಕುಕ್ಕರ್ ಬಿಸಿ ಆದ ನಂತರ ಇದಕ್ಕೆ ನಾನಿಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥ mutton ತೊಗೊಂಡಿದ್ದೀನಿ. ನಾನಿಲ್ಲಿ ತುಂಬ ಬಲ್ತಿರೋ mutton ತೊಗೊಂಡಿಲ್ಲ, ತುಂಬ ಎಳೆದು ತೊಗೊಂಡಿಲ್ಲ, ಮೀಡಿಯಮ್ mutton ತೊಗೊಂಡಿದ್ದೀನಿ. ನೀವು ಯಾವಾಗಲೂ biryani ಮಾಡೋದಾದ್ರೆ ಸ್ವಲ್ಪ ಎಳೆ ಮಟನ್ನೇ ತೊಗೊಳ್ಳಿ, ಮೀಡಿಯಮ್ದು. ತುಂಬ ಬಲ್ತಿರೋ mutton ಹಾಕ್ಕೊಳಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಅನಿಸಲ್ಲ. ಈಗ ನಾನು ಇದನ್ನು ಇದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಾಡಿಸಿ ಅದಕ್ಕೆ ಒಂದು ಅರ್ಧ ಆದಷ್ಟು ಹೆಚ್ಚಿದ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು mutton ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ನಾನು ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಸಲ ತಿರುಗಾಡಿಸಿ ಮುಚ್ಚಳ ಮುಚ್ಚಿಬಿಟ್ಟು 4ರಿಂದ 5 ವಿಷಲ್ಗಳು ಮಾಡಿಸ್ಕೊಳ್ತಿದ್ದೀನಿ. mutton ಚೆನ್ನಾಗಿ ಬೇಯಬೇಕು. mutton ಚೆನ್ನಾಗಿ ಬೆಂದಿಲ್ಲ ಅಂದರೆ mutton biryani ಚೆನ್ನಾಗಿ ಅನಿಸಲ್ಲ. ಈಗ ನೋಡಿ, ಈಗ ಒಂದು 5 ವಿಷಲ್ ಮಾಡೋಕ್ಕೆ ಇಟ್ಬಿಟ್ಟಿದ್ದೀನಿ. ಈಗ ನಾನೀಗ ಇದನ್ನು ನೆಕ್ಸ್ಟ್ ಇಲ್ಲೊಂದು ಪಾತ್ರೆನಾದರೂ ತೊಗೊಳ್ಳಿ, ಕಡಾಯಿಯಾದರೂ ತೊಗೊಳ್ಳಿ. ನಾನು ಇಲ್ಲಿ ಮಣ್ಣಿನ ಮಡಕೆ ತೊಗೊಂಡಿದ್ದೀನಿ ಪಾತ್ರೆನ.
ನೀವು ಯಾವುದಾದ್ರೂ ತೊಗೊಳ್ಳಿ. ಮಣ್ಣಿನ ಮಡಕೆ ಮಾಡಬೇಕಾದ್ರೆ ಚೆನ್ನಾಗಿ ಕಾಯ್ದ ನಂತರ ಎಣ್ಣೆನ ಹಾಕ್ಕೊಂಡ್ರೆ ಮತ್ತೆ ಅದು ತುಂಬ ಬೇಗ ಕಾಯುತ್ತೆ. ಬೇಗ ಬೇಗ ನೀವು ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈಗ ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ನಾನು ಸ್ಪೈಸಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮರಾಠಿ ಮೊಗ್ಗು, ಸೋಂಪು ಕಾಳು, ಚಕ್ಕೆ, ಏಲಕ್ಕಿ, ನಿಮ್ಗೆ ಯಾವ್ದು ಬೇಕು ಇಷ್ಟಪಟ್ಟಿದ್ದ ಸ್ಪೈಸಸ್ ಆ್ಯಡ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಅರ್ಧದ ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನಾವು ಮೊದಲೇ ರುಬ್ಬೋದಕ್ಕೂ ಹಾಕ್ಕೊಂಡಿದ್ವಿ, ಬೇಕಾದರೆ ಹಾಕ್ಕೊಳ್ಳಿ, ಸ್ಕಿಪ್ ಮಾಡ್ಕೊಳ್ಳಿ. ನಾನು ಮಟನ್ಗೆ ಬೇಯಲಿಕ್ಕೆ ಅರ್ಧ ಹೆಚ್ಚಿದ್ದ ಈರುಳ್ಳಿ ಹಾಕಿದ್ನಲ್ಲ, ಇನ್ನರ್ಧ ಇತ್ತು ಅಂತ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು. ಇದಕ್ಕೆ ನಾನೀಗ 1 ಕಪ್ನಷ್ಟು ಮೆಂತ್ಯ ಸೊಪ್ಪನ್ನು ತೊಳೆದು ಹೆಚ್ಚಿಟ್ಕೊಂಡಿರುವಂಥದ್ದು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ 2-3 ನಿಮಿಷ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು, ಚೆನ್ನಾಗಿ ಅದ್ರದ್ದು ಒಗರು ವಾಸನೆ ಹೋಗೋವರೆಗೆ. ಈಗ ನೋಡಿ, ಇದೆಲ್ಲ ಆಯಿತು ಅಂದಮೇಲೆ ಒಂದು ಸಲ ಆದಮೇಲೆ ಇದಕ್ಕೆ ನಾವೀಗ ಪುದೀನ ಎಲೆನ ಸೇರಿಸ್ಕೊಳ್ತಿದ್ದೀನಿ. ಇದನ್ನು ಅಷ್ಟೇ 1-2 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ, ಅದ್ರ ಹಸಿ ವಾಸನೆ ಹೋಗೋವರೆಗೆ. ಈಗ ನೋಡಿ, ಇದಾದ ನಂತರ ನಾನಿಲ್ಲಿ 1 ಟೊಮೊಟೊವನ್ನು ಹಾಕ್ಕೊಂಡಿದ್ದೀನಿ ದಪ್ಪದು, ಚಿಕ್ಕದಾದರೆ 2 ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ 2-3 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ. ಸ್ವಲ್ಪ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಅಷ್ಟೇ 2-3 ನಿಮಿಷ ಸಾಕಾಗುತ್ತೆ. ನೀವೇನೇ ಮಾಡೋದಿದ್ರು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಮಾಡಿ, ಲೋ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ. ಇದಕ್ಕೆ ಸ್ವಲ್ಪ ಟೊಮೊಟೊ ಸಾಫ್ಟ್ ಆದಮೇಲೆ ಅರಿಶಿನ ಪುಡ ಹಾಕಿ ಇದನ್ನು ಬಾಡಿಸ್ಕೊಳ್ಳಿ. ಈಗ ನಾವು mutton ಬೇಯಿಸಿಟ್ಕೊಂಡಿದ್ವಲ್ಲ, 5 ವಿಷಲ್ ಮಾಡಿ ಬೆಂದಿತ್ತು ನನ್ನ mutton. ಬರೀ mutton ಮಾತ್ರ ತೊಗೊಳ್ತಾ ಇದ್ದೀನಿ, ಅದ್ರ ನೀರು ಸ್ಟಾಕ್ನ ನಾನು ಹಾಕ್ತಾಯಿಲ್ಲ ಇವಾಗಲೇ. ಮಟನ್ಗಳನ್ನ ಹಾಕ್ಕೊಂಡು ಈಗ ಏನು ಮಸಾಲೆ ನಾವು ಮೆಂತ್ಯ ಸೊಪ್ಪು ಮತ್ತು ಟೊಮೊಟೊ ಏನಿರುತ್ತೆ ಇದ್ರ ಜೊತೆಗೆ ನಾವು ಚೆನ್ನಾಗಿ 1-2 ನಿಮಿಷಗಳ ಕಾಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು ಹಾಗೆಯೇ. ಅದರಿಂದ mutton ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಈಗ ನಾವು ಪೇಸ್ಟ್ ಮಾಡಿಟ್ಟಿರ್ತೀವಲ್ಲ ಮಸಾಲ ಪೇಸ್ಟು, ಅದನ್ನು ಹಾಕ್ಕೊಂಡು ಅದ್ರ ತೊಳೆದಿದ್ದ ನೀರು ಸ್ವಲ್ಪ ಮಿಕ್ಸಿ ತೊಳೆದ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕ್ಬಿಡಿ. ಹಾಕ್ಕೊಂಡು ಈಗ ನಾವು mutton ಬೇಯಿಸಿರ್ತೀವಲ್ಲ ನೀರು, ಅದನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಈ mutton ಮಸಾಲೆಯಲ್ಲಿ ಚೆನ್ನಾಗಿ 3-4 ನಿಮಿಷ ಬೇಯಬೇಕು. ಈಗ ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಯಾಕೆಂದರೆ ಮಟನ್ಗೆ ಸ್ವಲ್ಪ ಮಸಾಲೆ ಹಿಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು 3-4 ನಿಮಿಷ ನಾವು ಬೇಯಿಸ್ಕೊಂಡಾದಮೇಲೆ ಇದಕ್ಕೆ ನೋಡಿ, ಈಗ ಚೆನ್ನಾಗಿ ಒಂದು ಕುದಿ ಬರ್ತಿದೆ. ಈ ಟೈಮಲ್ಲಿ ನಾವು ಒಂದು ಸಲ ತಿರುಗಾಡಿಸಿ ನಾವೀಗ ಇಲ್ಲಿ ನಾನು ಒಂದು ಅರ್ಧ ಕಪ್ಪನಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕೆ ಜಿಗೆ ಅರ್ಧ ಕಪ್ಪು ಮೊಸರು ಸಾಕಾಗುತ್ತೆ. ನಾನು ಚಿಕ್ಕ ಕಪ್ಪು ಆಗಿರೋದ್ರಿಂದ ನಿಮಗೆ ಪೂರ್ತಿಯಾಗಿ ಕಾಣುತ್ತಿದೆ. ದೊಡ್ಡ ಮೀಡಿಯಮ್ ಸೈಜ್ ಕಪ್ ಆದರೆ ನೀವು ಅರ್ಧ ಕಪ್ ಹಾಕ್ಕೊಳ್ಳಿ. ಈಗ ನೋಡಿ, ಚೆನ್ನಾಗಿ 2 ನಿಮಿಷ ಚೆನ್ನಾಗಿ ಇದನ್ನು ಕೂಡ ಮಸಾಲೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬಿಡಬೇಕು. ಇದು ಒಂದು ಸಲ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ನಂತರ ಇದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ನೆನೆಸಿಟ್ಕೊಂಡಿರುವಂಥ ಸೋನಾ ಮಸೂರಿ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಇದು ಅಕ್ಕಿನ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ 1 ನಿಮಿಷ ಚೆನ್ನಾಗಿ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಅಕ್ಕಿ ಉದುರಿಯಾಗಿ ಬರುತ್ತೆ. ಇದಾದ ನಂತರ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳೋಣ ಅಳತೆಗೆ ತಕ್ಕ ಹಾಗೆ. ಯಾಕೆಂದರೆ ನಾನು ಆಗಲೇ mutton ಬೇಯಿಸಿದ್ವಲ್ಲ ನೀರು, ಅದನ್ನು ಹಾಕ್ಕೊಂಡಿದ್ವಿ, ಮೊಸರು ಹಾಕ್ಕೊಂಡಿದ್ವಿ. ನೋಡಿ ಕಡಿಮೆನೇ ಹಾಕ್ಕೊಳ್ಳಿ. ಈಗ 4ರಿಂದ 5 ಮೆಣಸಿನ್ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಕುದಿ ಬಂದ ನಂತರ ಇದಕ್ಕೆ ಉಪ್ಪು ಬೇಕಾ, ಖಾರ ಬೇಕಾ, ಹುಳಿ ಬೇಕಾ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಖಾರ ಕಡಿಮೆ ಅನ್ನಿಸ್ತು, ಉಪ್ಪು ಕಡಿಮೆ ಅನ್ನಿಸ್ತು, ನಾನು ಸ್ವಲ್ಪ ಖಾರದ ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲೇ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ಆವಾಗವಾಗ ಹಾಗೆ ಬಿಟ್ಬಿಟ್ಬಿಡಿ, ಚೆನ್ನಾಗಿ ತಿರ್ಗಾಡಿಸ್ತಾ ಇರಿ. ಇದರಿಂದ ಒತ್ತಲ್ಲ, ಇಲ್ಲಾಂದರೆ ಮಣ್ಣಿನ ಪಡಕೆ ಪಾತ್ರೆಯಲ್ಲಿ ಮಾಡಬೇಕಂದ್ರೂ ಒತ್ತೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆವಾಗವಾಗ ಮಿಕ್ಸ್ ಮಾಡ್ಕೊಳ್ಳಿ. ಇದೆಷ್ಟು ಅಂದರೆ 90ರಷ್ಟು ಭಾಗ ನೀರು ಇಂಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ, ಇದನ್ನು ಬೇಯಿಸ್ಕೊಳ್ಳಿ. ಇದಾದ ನಂತರ 90ರಷ್ಟು ಭಾಗ ಬೆಂದಿದೆ. ಇವಾಗ ದಮ್ಮಿಗೆ ಇಡೋ ಟೈಮಲ್ಲಿ ನಾವು ಅದಕ್ಕೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಅದಕ್ಕೆ ಚೆನ್ನಾಗಿ ಲಿಡ್ ಮುಚ್ಚಿ, ಲಿಡ್ ಇಲ್ಲಾಂದರೆ ಫಾಯಿಲ್ ಪೇಪರಿಂದ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಬಿಟ್ಟು ಚೆನ್ನಾಗಿ 15 ನಿಮಿಷಗಳ ಲೋ ಫ್ಲೇಮಲ್ಲೇ ನಾವು ಇದನ್ನು ದಮ್ ಕಟ್ಟಿಸ್ಬೇಕಾಗುತ್ತೆ. ಅದಾದ ನಂತರ 10 ನಿಮಿಷ ಹಾಗೆ ಬಿಡಿ. 10 ನಿಮಿಷ ಹಾಗೆ ಬಿಡೋದ್ರಿಂದ ಅದು ಕೂಲ್ ಡೌನ್ ಆಗುತ್ತಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವೇ ಹೇಳ್ತೀರಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ biryani. ರೈಸ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಅರ್ಧ kg ರೈಸ್ಗೆ ಅರ್ಧ kg ಮಟನ್ಗೆ ಎಷ್ಟು ಬೇಕಷ್ಟು ಅಳತೆಗೆ ತಕ್ಕಂಗೆ ನೀರನ್ನು ಅಳತೆಗೆ ತಕ್ಕಂಗೆ ಮಸಾಲೆ ಹಾಕಿದ್ರೆ ಇಷ್ಟೇ ಸೂಪರಾಗಿ ಟೇಸ್ಟಿಯಾಗಿರೋ ಮಟನ್ ಮಸಾಲ biryani ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ರಾಯ್ತ ಜೊತೆ, ಗ್ರೇವಿ ಜೊತೆ, ಶೇರ್ವಾ ಜೊತೆ ಸರ್ವ್ ಮಾಡಿ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಅಂತೂ ಅಷ್ಟೇ ಅದ್ಭುತವಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಂಗೆ ತಿಳಿಸ್ಕೊಡೋದನ್ನು ಮರಿಬೇಡಿ. ಹೇಗೆ ಬಂತು ಅಂತ ಖಂಡಿತ ನನಗೆ ತಿಳಿಸ್ಕೊಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. Thank you.